Hi, hello, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ. ಸೊ ನಾನು ಇವತ್ತಿಲ್ಲಿ ಬಂದಿದ್ದೀನಿ ಗಣಿನಾಡು ballari ನಗರಕ್ಕೆ. ಸೊ ಇಲ್ಲಿ ಏನು ಸ್ಪೆಷಲ್ ಅಂದರೆ ಇವತ್ತು ಇಲ್ಲಿ jatre ನಡೆಯುತ್ತೆ. ಸೊ ಎಲ್ಲ ಪ್ರಿಪ್ರೇಷನ್ ಮಾಡಿದ್ದಾರೆ, ರೋಡೆಲ್ಲ ಲೈಟಿಂಗ್ಸ್ ಹಾಕಿದ್ದಾರೆ. ಸೊ ಈ jatre ಏನು ಸ್ಪೆಷಲ್ ಅಂದರೆ ನಾವು ಎಲ್ಲ ಕಡೆ jatre ನೋಡಿದ್ದೀವಿ, ಅಲ್ಲಿ ರಥಗಳನ್ನು ಎಳಿತಾರೆ. ಬಟ್ ಇಲ್ಲಿ ಏನು ಸ್ಪೆಷಲ್ ಅಂದರೆ sidibandi ಅಂತ ಒಂದು ಬಂಡಿಯನ್ನು ಎಳ್ಕೊಂಡು ಹೋಗ್ತಾರೆ. ಸೊ ಅದನ್ನು ನೋಡೋದೇ ವಿಶೇಷ ಇಲ್ಲಿ. ಈಗ ಆಲ್ಮೋಸ್ಟ್ 7 o'clock ಹಾಗೆ ಈಗ ಬಂಡಿ ಇಲ್ಲಿಂದ ಈ ರೋಡಿಂದ ಪ್ರೊಸೆಷನ್ ಹೋಗುತ್ತೆ, ಮೆರವಣಿಗೆ ಹೋಗುತ್ತೆ. ಸೊ ಅದನ್ನು ನಾನು ಕಾಯ್ತಾ ಇದ್ದೀನಿ ನೋಡೋಕ್ಕೆ. ಸೊ ಈ ಜಾತ್ರೆಯಲ್ಲಿ ಲಕ್ಷಾಂತರ ಭಕ್ತಾದಿಗಳು ಬಂದು ಸೇರ್ತಾರೆ. ಬರೀ ballari ಜನರಷ್ಟೇ ಅಲ್ಲ, ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರದಿಂದ ಎಲ್ಲ ಭಕ್ತಾದಿಗಳು ಫುಲ್ ಜನಸಾಗರನೇ ಇಲ್ಲಿ ಸೇರ್ಬಿಡತ್ತಂತೆ. ನನಗೆ ಗೊತ್ತಿಲ್ಲ, ಇದು ನನ್ನ ಫಸ್ಟ್ ಟೈಮ್ ನಾನು ballari ಇಲ್ಲಿ ಈ ಥರ jatre, ಅವರ ಗ್ರಾಮ ದೇವತೆ ಜಾತ್ರೆಗೆ ಬಂದಿರೋದು. ಹಿಂದೆ ಸಿಡಿಬಂಡಿಯಲ್ಲಿ ಮಹಿಳೆಯನ್ನು ಕಟ್ಟಿ ಮೆರವಣಿಗೆ ಮಾಡಲಾಗುತ್ತಿತ್ತಂತೆ. ಬಟ್ ಈಗ ಮಾನವ ಹಕ್ಕು ಕಾನೂನು ಬಂದ ಮೇಲೆ ಇದನ್ನು ಆ ಥರ ಪದ್ಧತಿ ನಿಲ್ಲಿಸ್ಬಿಟ್ಟು ಈಗ ಅದೇ ಜಾಗದಲ್ಲಿ, ಮಹಿಳೆಯ ಜಾಗದಲ್ಲಿ ಒಂದು ಗೊಂಬೆಯನ್ನಿಟ್ಟು ಅವರು ಸಿಡಿಬಂಡಿಯನ್ನು ಎಳೆಯುತ್ತಾರಂತೆ. ಆ್ಯಂಡ್ ಇಲ್ಲಿ ಇನ್ನೊಂದು ಸ್ಪೆಷಲ್ ಏನಂದರೆ, ಜೀವಂತ ಕೋಳಿಗಳನ್ನು ಭಕ್ತಾದಿಗಳು ಅಲ್ಲಿ ಸಿಡಿಬಂಡಿ ಮೇಲೆ ಎಸಿತಾರಂತೆ. ಹಾಗೆ ಎಸೆದ್ರೆ ಅವರ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತದೆ ಅಂತ ಅವರ ಭಕ್ತರ ನಂಬಿಕೆ. ಅದನ್ನು ನಾನು ನೋಡಿಲ್ಲ ಆ್ಯಕ್ಚುಲಿ, ಅದು ನಾಳೆ ನಡೆಯುತ್ತೆ.
ಗಣಿನಾಡು ballari ನಗರದಲ್ಲಿ ನೆಲೆಸಿರೋ ಶಕ್ತಿದೇವಿ ಕನಕದುರ್ಗಮ್ಮನ ಸನ್ನಿಧಿಯಲ್ಲಿ ಇವತ್ತು ಹಬ್ಬದ ಸಂಭ್ರಮ, ಸಿಡಿಬಂಡಿಯ ಸಡಗರ. ಕನಕದಿಂದಲೇ ಸಿಂಗಾರಗೊಂಡಿರುವ ಕನಕದುರ್ಗೆ ದೇಗುಲದಲ್ಲೆಲ್ಲ ಸಿಂಗಾರ, ಆವರಣದಲ್ಲೆಲ್ಲ ಭಕ್ತಸಾಗರ. ಅಲಂಕೃತಗೊಂಡ ದೇವಿಗೆ ಇವತ್ತು ಸಿಡಿಬಂಡಿಯ ಸಂಭ್ರಮ. ಬಂಗಾರದ ಆಭರಣಗಳಿಂದ ದೇವಿ ಫಳಫಳ ಹೊಳೆಯುತ್ತಾಳೆ. ಲಕ್ಷ ಲಕ್ಷ ಭಕ್ತರು ದೇವಿಯನ್ನು ನೋಡಿ ಕಣ್ಣು ತುಂಬಿಕೊಳ್ಳುತ್ತಾರೆ. ಶಕ್ತಿ ಸ್ವರೂಪಿಣಿಯಾದ ಈಕೆಯ ಆರಾಧನೆಯಿಂದ ಸಂತಾನ, ವಿವಾಹ, ವ್ಯಾಪಾರ ಇತ್ಯಾದಿ ಕಾರ್ಯದಲ್ಲಿ ಒದಗಬಹುದಾದಂತಹ ಕಷ್ಟಗಳು ಮಂಜಿನಂತೆ ಕರಗುತ್ತದೆ.
ಈ ದೇವಿಯು ಹುತ್ತ ಒಂದರಿಂದ ಉದ್ಭವಗೊಂಡಿರುತ್ತಾಳೆ. ಈ ದೇವಿಯು ಬಂಗಾರ ಪ್ರಿಯೆ. ಆದುದರಿಂದಲೇ ಈ ದೇವಿಯನ್ನು ಕನಕದುರ್ಗಮ್ಮ ಎಂದು ಕರೆಯುತ್ತಾರೆ. ಪ್ರತಿನಿತ್ಯ ದೇವರಿಗೆ 8 ಕೆಜಿ ಬಂಗಾರ ಅಥವಾ ಬೆಳ್ಳಿಯನ್ನು ಬಳಸಲಾಗುತ್ತದೆ. ಕನಕದುರ್ಗಮ್ಮ ದೇವಿ ವಿಶೇಷತೆ ಏನೆಂದರೆ ಇಲ್ಲಿ ಏನು ಬೇಡಿಕೊಂಡರೂ ಅದು ನೆರವೇರುತ್ತದೆ. ನಂಬಿದವರ ಕೈ ಬಿಡದ ಕನಕದುರ್ಗಮ್ಮಗೆ ಪ್ರತಿ ವರ್ಷ ಬೇಸಿಗೆಯ ಸಮಯದಲ್ಲಿ ಜಾತ್ರೆ ನಡೆಯುತ್ತದೆ.
ಸೊ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಇಲ್ಲಿ ಗಣಿನಾಡು ballari ನಗರ ಜಿಲ್ಲೆಯಲ್ಲಿ ನಾನು ಬಂದಿದ್ದೀನಿ. ಸೊ ಇಲ್ಲಿ ಇವತ್ತು ಏನು ಸ್ಪೆಷಲ್ ಅಂದ್ರೆ, ಇವತ್ತು ನಾನು ಶಕ್ತಿ ದೇವತೆ ಅಂತ ಕರೀತಾರೆ ಇಲ್ಲಿ ಕನಕದುರ್ಗಮ್ಮನವರ ಸನ್ನಿಧಿಯಲ್ಲಿ ಬಂದು ಇಲ್ಲಿ jatre ನಡೀತಾ ಇದೆ. ಇದೇ ಇಲ್ಲಿನ ಈಗ ಸಡಗರ ಹಾಗೂ ಸಂಭ್ರಮದಿಂದ ಎಲ್ಲ ಪ್ರಿಪರೇಷನ್ ನಡೀತಾ ಇದೆ ನಾಳೆ ಜಾತ್ರೆಗೆ. ಆಕ್ಚುಲಿ ನಾಳೆನೇ jatre. ಇವತ್ತು ನಾನು ಸುಮ್ಮನೆ ಹಾಗೆ ಸ್ವಲ್ಪ ವಿಡಿಯೋ ಕವರ್ ಮಾಡೋಣ ಅಂತ ಬಂದಿದ್ದೀನಿ. ಸೊ ಈ jatre ಬಗ್ಗೆ ನಾನು ಕೆಲವೊಂದು ಮಾಹಿತಿ ಇಲ್ಲಿ ಇರುವ ಜನರನ್ನ ಕೇಳಿ ನಾನು ನಿಮ್ಗೆ ಈ ವಿಡಿಯೋ ಮುಖಾಂತರ ಹೇಳ್ತೀನಿ. ಸೊ ಮೊದಲಿಗೆ ನನಗೆ ಗೊತ್ತಿರುವಂತಹ ಲಕ್ಷ್ಮಮ್ಮ ಅಂತ ಒಬ್ರು ಬರ್ತಾರೆ. ಅವರೆಲ್ಲ ಬಂದು ಅವ್ರಿಗೆ ಕೇಳಿ ನಾನು ನಿಮ್ಗೆ ಎಲ್ಲ ಮಾಹಿತಿಯನ್ನು ತಿಳಿಸ್ತೇನೆ. ಬನ್ನ. ಸೊ ಲಕ್ಷ್ಮಮ್ಮ ನಮಸ್ತೆ.
ನಮಸ್ಕಾರ.
ಸೊ ಲಕ್ಷ್ಮಮ್ಮ, ಇಲ್ಲಿ ನೀವು ಎಷ್ಟು ವರ್ಷದಿಂದ ಲೈಕ್ jatre ನೋಡ್ತಾ ಇದ್ದೀರಾ ಅಂಡ್ ಎಷ್ಟು ವರ್ಷ ಹಳೇದು ಈ ದೇವಸ್ಥಾನ ಅಂತ ಸ್ವಲ್ಪ ಹೇಳ್ತೀರಾ?
ಹಳೇದು ಅಂದ್ರೆ ಪೂರ್ವ ಕಾಲದಿಂದ ಐತಮ್ಮ ಇದು. ಪೂರ್ವ ಕಾಲದಿಂದ ಐತೆ. ನಾವು ಇವಾಗ ನಮ್ಮ ಸಣ್ಣ ಹುಡುಗರು ಇದ್ದಾಗಿದ್ದ ಹಿಂಗೆ jatre ನಡೀತಾನೆ ಐತೆ. ಆಯಮ್ಮಂದು ಚೆನ್ನಾಗ್ ಆಗ್ತೈತೆ. ಕುಂಭ ನಡಿತಾವ, ಬ್ಯಾಟೆ ಕಡಿತಾರೆ, ಎಲ್ಲ jatre ಚೆನ್ನಾಗ್ ಆಗ್ತತೆ. ಏನೇನೋ ಬೇಡ್ಕೊಂಡಿದ್ದು ಮಕ್ಕಳಾಗಿಲ್ಲ ಅಂದ್ರೆ ಮಕ್ಕಳು ದೇವಸ್ಥಾನ ಬೇಡ್ಕೊಂಡ್ರೆ ಮಕ್ಕಳುನು ಆಗ್ತಾರೆ. ಮದುವೆ ಆಗದಿದ್ದವರು ಎಲ್ಲರೂ ಬಂದು ಕೇಳ್ಕೊಂತಾರೆ, ಎಲ್ಲರಿಗೆ ಚೆನ್ನಾಗ್ ಆಗತೈತೆ.
ಒಟ್ಟು ಈ ಕನಕದುರ್ಗಮ್ಮ ದೇವಿ ಗ್ರಾಮ ದೇವತೆ ಅಲ್ವಾ?
ಗ್ರಾಮ ದೇವತೆ ಕನಕದುರ್ಗಮ್ಮ ಗ್ರಾಮ ದೇವತೆ ಅಂತ ಕರೀತಾರೆ. ballari durgamma ಅಂತಾರೆ, ಕರೀತಾರೆ. ಹಂಗ ಈ ಬೇಡ್ಕೊಂಡೋದು ಎಲ್ಲ ಮಸ್ತ್ ಎಲ್ಲರಿಗೆ ಕೆಲ್ಸಗಳು ಆಗ್ಯಾವ, ಯಾರಿಗೇನ್ ಇದಾಗಿಲ್ಲ. ಇವಾಗ ಅದು ಎತ್ತುಗಳು ಕಟ್ಟಿ ನಾಳೆ ದಳಿತಾರಲ್ಲ, ಮೊದಲಿಗೆ ಒಬ್ರಿಗೆ ಮಕ್ಳು ಎಷ್ಟೋ ವರ್ಷ ಆಗಿದ್ದಿಲ್ಲಂತೆ. ಅದು ಆಗಿಲ್ಲ ಅಂತಂದು ಆಯಮ್ಮ ಬೇಡ್ಕೊಂಡ್ಲಂತೆ ಬಂದು ದುರ್ಗಮ್ಮಗೆ, ನನಗೆ ಮಕ್ಕಳಾದ್ರೆ ನಿನ್ಗೆ ವರ್ಷ ಅಲ್ಲಿ ಸಿಡಿ ಬಂಡಿ ಕಟ್ಟಿ ನಾನು ಎಳಿಸ್ತೀನಿ ಅಂತಂದು ಅನ್ಕೊಂಡಿದ್ಲಂತೆ. ಅದೇ ತರ ಮಗು ಹುಟ್ಟೈತೆ. ಆ ಮಗು ಹುಟ್ಟಿದಾಲ್ದ ಅದೇ ತರ ಮೊದಲು ಪೂರ್ವ ಕಾಲದ ಮಾಡ್ಕೊಂಡು ಬರ್ತಾ ಇದಾರೆ. ನಮ್ಮ ತಾಯಿಯವರು ಹೇಳ್ತಿದ್ರು. ಇವಾಗ ಅದು ಒಂಥರ ಏನಾಗತ್ತೇನೋ ಅಲ್ಲಿದ್ದು ಸ್ವಲ್ಪ ಏನೋ ಅವ್ರು ಬಿದ್ದು ಬಿಟ್ರಂತೆ, ಇದೇ ತರ ಹಿಂಗ ಆಗ್ತತೆ ಅಂತಂದೇಳಿ ಅವ್ರಿಗೆ ಸ್ವಲ್ಪ ಆರಾಮಿಲ್ದಂಗ ಬಿದ್ದ ಮೇಲೆ ಆರಾಮಿಲ್ ತೀರ್ಕೊಂಡು ಹೋಗ್ಯಾರ. ಅವಲ್ದ ಆ ತರ ರೂಪನೇ ಮಾಡಿ ಆತ ಹೆಂಗಿದ್ದೋ ಅದೇ ತರ ಮಾಡಿ ಎಲ್ಲ ರುಮಾಲ್ ಗಿಮಾಲ್ ಇಟ್ಟು ಇವಾಗ ಸಿಡಿ ಬಂಡಿಗೆ ಕಟ್ಟಿ ಎಳಿತಾರೆ.
ಇಷ್ಟು ಗೊತ್ತು ನಮಗೆ.
ಓಕೆ, ಸೊ ಎಷ್ಟು ಗಂಟೆ ನಂತರ sidibandi ಲೈಕ್ ನೀವು ಕೋಲ್ ಬಜಾರ್ ಇಂದ ಸ್ಟಾರ್ಟ್ ಮಾಡ್ತಾ ಅಂತ ಹೇಳಿದ್ರಲ್ವಾ?
ಮೇಡಮ್, ಇವತ್ತು ಬರ್ತೈತೆ, ನಾಳೆ ಇವತ್ತು sidibandi ದುರ್ಗಮ್ಮ ಗುಡಿ ಸೇರ್ಕೊಂತೈತೆ 7 ಗಂಟೆ 8 ಗಂಟೆಗೆ. ಸಾಯಂಕಾಲ 6 ಗಂಟೆ ಕೋಲ್ ಬಜಾರು ಬರ್ತೈತೆ, 8 ಗಂಟೆಗೆಲ್ಲ ಗುಡಿ ಸೇರ್ಕೊಂತೈತೆ. ನಾಳೆ 6:30ಲಿದ್ದ ಒಂದು ತಾಸಿಗೆ ತಿರುಗಿ ನಿಂತ್ಕೊಂಡ್ಬಿಡ್ತದೆ. 3 ರೌಂಡ್ ಹಾಕಿ ಬಿಡ್ತಾರೆ, 3 ರೌಂಡ್ ಹಾಕಿ ನಿಂತ್ಕೊಂಡ್ಬಿಡ್ತಾರೆ.
ಸೊ ಮುಂಚೆ ಎಲ್ಲ ಇದು ಹರಕೆ ತೀರ್ಸಕ್ಕೋಸ್ಕರ ಕೋಳಿಗಳನ್ನ ಎಸಿತಾರಂತೆ, ಆ ಪದ್ಧತಿ ಯಾಕಿಲ್ಲಿ?
ಪದ್ಧತಿ ಅಂದ್ರೆ ಮಕ್ಳುಗೆ ಆರಾಮಿರಕ್ಲ ಬೇಡ್ಕೊಂಡಿರ್ತಾರೆ. ನಮ್ಮ ಮಕ್ಳು ಕೋಳಿ ಆದಂಗ ಆಗ್ಬೇಸ ಆರ್ದ್ರೆ ನಾವು ಕೋಳಿ ಒಸಿತೀವಿ, ನಿಮ್ಗೆ ಕೋಳಿ ಆರ್ ಬಿಡ್ತೀವಿ, ನಮ್ಮ ಮಕ್ಳು ಹೆಂಗ ಆರ್ತಾರೋ ಅದೇ ತರ ನೀನ್ ಕೋಳಿ ಬಿಡ್ತೀವಮ್ಮ ಅಂತ ಅನ್ಕೊಂಡಿರ್ತಾರ. ಸಿಡಿ ಬಂಡಿಗೆ ಒಸಿತೀವಿ ಅಂತಂದ್ರೆ ಆ ಸಿಡಿ ಬಂಡಿ ಬಂದು ಹಿಂಗ್ ಒಸ್ತು ಬಿಡ್ತಾರ. ಅದೇನ್ ಯಾರ ಕೈ ಸಿಕ್ಕರು ಕೂಡ ಅವ್ರು ತಗೊಂಡು ಹೋಗಿ ಆಯಮ್ಮನ ಹೆಸರು ಮಾಡ್ಕೊಂಡು ತಿನ್ಬೋದು ಅಷ್ಟೇ.
ಓಕೆ ಓಕೆ, ಸೊ ಎಲ್ಲ ಕಡೆ ಎಲ್ಲ ಜಾತ್ರೆ ಮಾಡಿದಾಗ ರಥ ಎಳೆದ್ರೆ ಇಲ್ಲಿ ಸ್ಪೆಷಲ್ ಆಗಿ ಸಿಡಿಬಂಡಿನ ಇಡೀ ballari ಲೈಕ್ ಏರಿಯಾ ಏರಿಯಾಗೆ ಹೋಗಿ ಮೆರವಣಿಗೆ ಮಾಡ್ತಾರೆ ಅಲ್ವಾ? ಓಕೆ, ಅದಾದ್ಮೇಲೆ ಅಲ್ಲಿ sidibandi ಬಂದು 3 ಸುತ್ತ ಹಾಕತ್ತಾ ಇಡೀ ದೇವಸ್ಥಾನದು?
6 ಎತ್ತುಗಳು 3 ದಿನ ಉಪವಾಸ ಇರ್ತವೆ. ದುರ್ಗಮ್ಮವನ ಹೆಸರು ಹೇಳಿ ಅವು ಒಂದತ್ತಿರ್ತಾವ ಎತ್ತುಗಳು, 6 ಎತ್ತುಗಳು. 6 ಎತ್ತುಗಳು ಅದಕ್ಕ 3 ದಿವಸ ಸ್ನಾನ ಮಾಡಿಸಿ ಪೂಜೆ ಮಾಡಿಸಿ 6 ಎತ್ತುಗಳು ಕಟ್ಟಿ ಆ ಸಿಡಿ ಬಂಡಿಗೆ 3 ಸುತ್ತು ಗುಡಿ ಸುತ್ತೂರ 3 ಸುತ್ತು ಹಾಕಿದ್ಮೇಲೆ 3ನೇ ಸುತ್ತಿಗೆ ಆಗೇತು. ಅವಾಗ ಎತ್ತುಗಳು ಅವಾಗ ಹೋಗಿ ಮೇವು ತಿಂತಾವ. ಅಲ್ಲೇ ತಕೊಂಡ್ 3 ದಿನ ಉಪವಾಸ ಇರ್ತಾವ, ಒಂದ್ ಹತ್ತಲಿದ್ದೇರೆ ಎಳಿತಾವ.
ಓಕೆ, thank you ಈ ಮಾಹಿತಿಗೆ. ಸೊ ನಿಮ್ ಹೆಸರೇನಮ್ಮ?
ಉಷಾರಾಣಿ.
ಸೊ ಇಲ್ಲಿ ಎಷ್ಟು ವರ್ಷದಿಂದ ನೀವು ಜಾತ್ರೆ, I mean Kanakadurgamma ಜಾತ್ರೆಗೆ ಬರ್ತಿದ್ದೀರಾ, ಆಚರಿಸ್ತಾ ಇದ್ದೀರಾ ಜಾತ್ರೆನ?
ನಾವು 60 ವರ್ಷದಿಂದ ಮಾಡ್ತೀವಿ ಜಾತ್ರೆ.
60 ವರ್ಷದಿಂದ. ಸೊ ಈ ಜಾತ್ರೆ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ತೀರಾ, ಏನ್ ವಿಶೇಷತೆ ಇಲ್ಲಿ?
ಇದು ಈ ಅಮ್ಮಂದು ನಮಗೆ ಏನಂದ್ರೆ ಅಮ್ಮ ಬೆನ್ನು ಪೂಜೆ ಮಾಡೋದು. ನಾವು ಬೆನ್ನು ಪೂಜೆನಿಂದ ನಮ್ಗೆ ಹಾರಕೆಗಳು ಆದಿಶಕ್ತಿ ನಮ್ಮ ballari ಜಿಲ್ಲೆಯಲ್ಲಿ ಈ ಅಮ್ಮ ನಮ್ ಕಷ್ಟ ಏನಿದ್ರು ಸುಖ ಇದ್ರು ಅಮ್ಮನ ಹತ್ರ ಬಂದು ಹೇಳ್ಕೊಂಡು ನಮ್ಗೆ ನಮ್ಮ ಮಕ್ಕಳಿಗೆ ಚೆನ್ನಾಗಿ ಕಾಪಾಡಬೇಕು ನೀನು ಅಂತ ನಾವು ಒಂದು ನಿಂಬೆಹಣ್ಣು ದೀಪ, ತುಪ್ಪದ ದೀಪ, ಎಣ್ಣೆ ದೀಪ ಎಲ್ಲ ಹಚ್ಚಿ ನಾವು ಪೂಜೆ ಮಾಡ್ತೀವಿ ರೀ.
ನಾನು ಇನ್ನೊಂದು ಕೇಳ್ಪಟ್ಟೆ, ಲೈಕ್ ಆ ಸಿಡಿಬಂಡಿಯಲ್ಲಿ ಮುಂಚೆ ಮಹಿಳೆಯನ್ನು ಕರ್ಕೊಂಡು ಹೋಗ್ತಿದ್ರಂತೆ, ಈಗ ಅದು ಲಾ ಚೇಂಜ್ ಆಗಿ ಕಾನೂನು ಚೇಂಜ್ ಆಗಿ ಗೊಂಬೆಯನ್ನು ಕಟ್ತಾರಂತೆ, ಹೌದಾ? ಮುಂಚೆ ಮಹಿಳೆಯನ್ನು
ಹೌದು ಮೇಡಮ್. ಮಹಿಳೆಯನ್ನು ಕಟ್ತಿದ್ರು.
ಹಾ
ಆ ಅಮ್ಮ ಆದಿಶಕ್ತಿ ಅಂತೂ ಒಂದು ಇದು ಇತ್ತು ಅದ್ರದ್ದು ಕತೆ.
ಹಾ ಹಾ ಹಾ
ಆ ಕತೆ ನನಗೂ ಅಷ್ಟೊಂದು ಗೊತ್ತಾಗಲ್ಲ, ಹೇಳ್ತಿದ್ರು ದೊಡ್ಡವ್ರು ಹೇಳಿದ್ದು ನಮಗೆ. ಆವಾಗನಿಂದ ಈ ಅಮ್ಮ ಪೂಜೆ ಮಾಡೋದು ಸ್ಟಾರ್ಟ್ ಮಾಡಿದ್ವಿ. ಮತ್ತೆ ಸಿಡಿಬಂಡಿ ಅನ್ನೋದು ವರ್ಷಕ್ಕೊಂದ್ಸಲ ಈ ಅಮ್ಮಂದು ತಣ್ಣಗೆ ಮಾಡಬೇಕು ಎಲ್ಲರಿಗೆ, ಪ್ರಪಂಚಕ್ಕೆ, ಜನಗಳಿಗೆ, ನಮಗೆ ಅಂತೂ ಹೇಳ್ತೀವಿ.
ಸೊ ಇಲ್ಲಿ ಹರಕೆ ತೀರ್ಸಕ್ಕೋಸ್ಕರ ಕೋಳಿ ಯಾಕೆ ಎಸಿಬೇಕು? ಇದು ಮೊದಲನೇ ಸಲ ನಾನು ಕೇಳ್ತಾ ಇರೋದು.
ಇದು ಕೋಳಿ ಎಸೆಯೋದಂದ್ರೆ ಇದು ಆ ಅಮ್ಮಂದು ರಕ್ತ ಪೂಜೆ ಸ್ವಲ್ಪ ತಣ್ಣಗ್ ಮಾಡ್ಬೇಕಂದ್ರೆ ಮಾಡ್ತಾರ ಆ ಅಮ್ಮಂದು.
ಹೌದಾ?
ಕುರಿ, ಮೇಕೆ, ಕೋಳಿ ಹರಕೆದಿಂದ.
ಅಲ್ಲ, ಹಿಂಗ್ ಜಾತ್ರೆ ಹಿಂಗ್ ಒಸಿತಾರಲ್ಲ, ಅದು ಕೇಳ್ತಾರೆ.
ಅದು ಅಷ್ಟೊಂದು ಗೊತ್ತಿಲ್ಲ.
ಸಜ್ಜನ ಗಣಿಗ ಸಮುದಾಯದವರು ವಿಶೇಷವಾಗಿ ಅಲಂಕರಿಸಿದ ಸಿಡಿಬಂಡಿ ದೇವಸ್ಥಾನದ ಸುತ್ತಲೂ 3 ಸುತ್ತು ಪ್ರದಕ್ಷಿಣೆ ಹಾಕುವ ಮೂಲಕ sidibandi utsava ಆಚರಿಸಲಾಗುತ್ತದೆ. ಈ ಬಂಡಿಯನ್ನು 3 ಜೋಡು ಎತ್ತುಗಳು ಹೊರುತ್ತದೆ. ಸಿಡಿಬಂಡಿಯನ್ನು ನೋಡಲು ಜಮಾಯಿಸಿದ ಜನರು ಸಿಡಿಬಂಡಿಗೆ ಹೂವು, ಹಣ್ಣು ತೂರಿ ಭಕ್ತಿಯನ್ನು ಸಮರ್ಪಿಸುತ್ತಾರೆ. ಸಾಂಕ್ರಾಮಿಕ ರೋಗಗಳು ಬಳ್ಳಾರಿಯಲ್ಲಿ ಜಾಸ್ತಿಯಾಗಿ ಜನರು ಸಾಯುತ್ತಿದ್ದಾಗ ಸಿಡಿಬಂಡಿ ಉತ್ಸವವನ್ನು ನಡೆಸಲಾಯಿತಂತೆ. ತಕ್ಷಣ ರೋಗ ನಿವಾರಣೆ ಆಯಿತಂತೆ. ಅಂದಿನಿಂದ ದೇವಿಗೆ ಪ್ರತಿ ವರ್ಷವೂ ಸಿಡಿಬಂಡಿ ಉತ್ಸವವನ್ನು ನಡೆಸಿಕೊಂಡು ಬರಲಾಗುತ್ತದೆ. ಈ ಸಿಡಿಬಂಡಿ ಉತ್ಸವವನ್ನು ವೀಕ್ಷಿಸುವುದರಿಂದ ಎಲ್ಲರನ್ನೂ ಕೆಟ್ಟ ಶಕ್ತಿಗಳಿಂದ ದೇವಿಯು ರಕ್ಷಿಸುತ್ತಾಳೆಂದು ಇಲ್ಲಿನ ಭಕ್ತರ ನಂಬಿಕೆ. ಲಕ್ಷ ಲಕ್ಷ ಜನ ಸೇರುವಂತಹ ಅದ್ದೂರಿ ಜಾತ್ರೆ ಬಳ್ಳಾರಿ ಜಿಲ್ಲೆಯ ಕನಕದುರ್ಗಮ್ಮ ದೇವಸ್ಥಾನದಲ್ಲಿ ಅದ್ದೂರಿಯಿಂದ ಜಾತ್ರೆ ನಡೆಯುತ್ತದೆ. ಬನ್ನಿ, ನೀವು ಎಲ್ಲ ಈ ಅದ್ದೂರಿ ಜಾತ್ರೆಗೆ ಬಂದು ಪಾಲ್ಗೊಳ್ಳಿ ಅಂತ ಹೇಳ್ತಾ ಈ ನನ್ನ ವಿಡಿಯೋವನ್ನು ನಾನು ಇಲ್ಲೇ ಮುಗಿಸುತ್ತೇನೆ. ಸೊ ಈ ವಿಡಿಯೋ ಎಲ್ಲಾದ್ರೂ ನಿಮ್ಗೆಲ್ರಿಗೂ ಇಷ್ಟ ಆಗಿದ್ದಲ್ಲಿ please do like, share and ತುಂಬಾ ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಯಾವಾಗ್ಲೂ ಖುಷಿಯಾಗಿರಿ, ನಗ್ನಗ್ತಾ ಇರಿ. ಧನ್ಯವಾದಗಳು.